ಏನಿದು ಗುರ್ತು?
ಅಯ್ಯೋ
ಹೇಳು ಸರಿ, ಸರಿಯಾಗಿ ಹೇಳು.
ಓಕೆ, ಇವಾಗ ನಾವು ನಮ್ಮ ಅಮ್ಮನಿಗೆ prank ಮಾಡಬೇಕು ಅಂತ ಇದ್ದೀವಿ.
ತುಂಬ ತಿಂಗಳ ತುಂಬ ಇದಾಗ್ಬಿಟ್ಟಿತ್ತು.
ಮೆತ್ತಗೆ ಮಾತಾಡು, ನೀನು ಒಳ್ಳೆ ಕಿರ್ಚೋದ್ರೆ ಎಲ್ಲರಿಗೂ ಗೊತ್ತಾಗ್ಬಿಡ್ಬೇಕು.
ಸೊ ತುಂಬ ತಿಂಗಳು ವರ್ಷನೇ ಆಗ್ಬಿಟ್ಟಿತ್ತು ನಮ್ಮ ಅಜ್ಜಿಗೆ ಲಾಸ್ಟ್ ನಾವು prank ಮಾಡಿದ್ದು.
ವರ್ಷ ಆಯಿತು. ಹ್ಞೂ
ತುಂಬ ಜನ ಅಮ್ಮಂಗೆ prank ಮಾಡಿ prank ಮಾಡಿ ಅಂತ ಕೇಳ್ತಿದ್ರಿ. ಸೊ ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಒಂದು ನೋಡ್ತಿದ್ದೆ, ಒಬ್ರು ಮಾಡಿದಾರೆ ಅವರು, ತುಂಬ ಚೆನ್ನಾಗೈತೆ ಅದು. ಏನಂದರೆ ಅವ್ರ ಅಮ್ಮನಿಗೆ ಇಲ್ಲೆಲ್ಲ ಹಿಕ್ಕಿ
ಹಾಂ
ಹಿಕ್ಕಿ ಅದೇ ಕಿಸ್ ಮಾಡಿದಾಗ ಈ ಏನು ಕಪಲ್ಸ್ ಕಿಸ್ ಕೊಟ್ಟಾಗ ಇಲ್ಲೆಲ್ಲ ಇದಾಗಿ ಬರುತ್ತಲ್ಲ, ಲವ್ ಬೈಟ್ಸ್ ಬರುತ್ತಲ್ಲ, ಸೊ ಅದು ನಾವು ಅಮ್ಮನಿಗೆ ಆ ಥರ ಮಾಡ್ಕೊಂಡು ಅಮ್ಮಂಗೆ prank ಮಾಡ ಅಂತ ಇದ್ದೀವಿ.
ಹೇಳು, ಹಂಗೆ ಹೇಳು.
ಸೊ ಇದು ನಾನು ಬೇರೆಯವ್ರ ಬ್ಲಾಗಲ್ಲೇ ನೋಡಿರೋದು ನಾನು. ಸೊ ಚೆನ್ನಾಗಿತ್ತು ಕಾನ್ಸೆಪ್ಟು, ಬೇರೆ ಬೇರೆ ಏನೋ ಎದುರಿಸೋ ಬದಲು ಸೊ ಇದೊಂಥರ ಚೆನ್ನಾಗಿರುತ್ತಲ್ಲ. ನಮ್ಮ ಅಮ್ಮನ ರಿಯಾಕ್ಷನ್ ಆಯ್ತು ಬಂಗಾಡಿ,
ಅವಂದೇ ರಿಯಾಕ್ಷನ್ ಜಾಸ್ತಿ ಆಯ್ತು ಈಗ.
ನಮ್ಮ ಅಮ್ಮಂದು ರಿಯಾಕ್ಷನ್ ಹೆಂಗಿರುತ್ತೆ ಇರುತ್ತೆ ನಮಗೂ ಏನೋ ಒಂದು ಇದು ಕುತೂಹಲ.
ತೆಗಿ. ಓಕೆ, ಇವಾಗ ನಾವು ಅರ್ಜುನ್ಗೆ ನೋಡಿ, ಬಾಟ್ ಇದೇ ಬಾಟ್ಲು, ಇದೇ ಕಿಸ್ಸು.
ಇರೋ
ಹಾಂ, ಇಲ್ಲ ಅರ್ಜುನ್, ನಾನೇ ಕಚ್ಬಿಡ್ಲ ಆ ಕಡೆ. ಇಲ್ಲ ಅರ್ಜುನ್, ಇನ್ನೂ ಗಿಂಟ್ತೀನಿ ಇರು, ಹೋಗ್ಲಿ ಕಡೆ.
ಹಾ ಏ ಇವನು ಹಂಗೆಲ್ಲ ಗಿಂಟಿದ್ಯಾ ನೀನು? ಆ ಏ ಇವನು ಗಿಂಡಿದ್ರೆ ಬೇರೆ ಕಣಲ್ಲಿ.
ಅಲ್ಲ ಕಣ, ಕೆಂಪಾಗ್ಬೇಕು ಅಷ್ಟೇ ಈಗ. ಓಕೆ, ಸ್ವಲ್ಪ ಅವನಿಗೆ ಟಚಪ್ ಎಲ್ಲ ಮಾಡ್ಬಿಟ್ಟು ಆಮೇಲೆ ಸಿಗ್ತೀವಿ ನಿಮಗೆ. ನಮ್ಮ ಅಮ್ಮನ ಜೊತೆ ವ್ಲಾಗ್ ಮಾಡಿ ಎಷ್ಟೊಂದು ದಿನ ಆಯಿತು. ಏನಮ್ಮ ಸಮಾಚಾರ?
ಎಲ್ಲ ಹೇಳ್ಬೇಕಪ್ಪ ನೀನೆ. ಸೀರಿಯಲ್ ನೋಡ್ತಾ ಇದ್ದೀನಿ. I don't disturb me,
ಅಲ್ಲಮ್ಮ, I don't disturb
don't don't disturb me.
don't disturb me. Oh ಏನಪ್ಪ ಅರ್ಜುನ್?
Don't disturb me ಅಂತೆ.
ಏನಿಲ್ಲ ಕಣ. ಏನಮ್ಮ ಯಾವ
ಇಲ್ಲ ಅರ್ಜುನ, ಒಂದು ನಿಮಿಷ ಇರು ಇಲ್ಲಿ, ಇಲ್ಲಿ ಒಂದು ನಿಮಿಷ ಈ ಕಡೆ ತಿರುಗು.
ಏನ ಏನ
ಈ ಥರ ಎಲ್ಲ ಯಾವಾಗ ಅಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ
ಏನ
ನೋಡ್ದಾ?
ಏನು
ಏನದು?
ಏನದು?
ಏನಾಯ್ತೆ?
ಇಲ್ಲಿ ನೋಡಿ ಇಲ್ಲಿ, ಇದೆಲ್ಲ ಏನು ಗೊತ್ತೇನಮ್ಮ,
ಏನದು?
ಏನಮ್ಮ
ಏನದು?
ಕಿತ್ತಾಡಿರ್ಬೇಕು, ಇಲ್ಲಾಂದ್ರೆ
ಏನು ಏನಾಯ್ತು ಹೇಳು?
ಏನದು?
ಹಾಕು ಹಾಕು, ಹೇಳ್ತೀನಿ ಬೋಳಿ ಮಂಗೆ.
ಏನಾಯ್ತಮ್ಮ?
ಏನಿದು?
ಏನಾಯ್ತೆ?
ಮಾ ಏನು ಗೊತ್ತಾ ಇದು, ಈ ಥರ ಎಲ್ಲ ಆದರೆ ಹಾಂ ಯಾರೋ ಮುತ್ ಈಗ ಯಾರೋ ಕಚ್ಚು ಇದು ಕಚ್ಚಿರೋದು, ಅದು ಕಚ್ಚಿರೋ
ಏನ ಏನಾಯ್ತು ಹೇಳು? ಇರೋ ನಿಮಿಷ.
ಕಚೇರಿ ಹೊರಗಡೆ ಯಾರು?
ಮಾರ್ಕದು ನಿಜವಾಗ್ಲು.
ಏನದು?
ಏನಾಯ್ತಮ್ಮ? ಇದು ಯಾವ್ದು ಗೇಮ್ ಬೇರೆ ಹಾಕೊಂಡಿದ್ಯಾ ನೀನು?
ಅಲ್ಲ ಕಣ, ಯಾವ್ದು ಅದು ಕಚ್ಚಿರೋ ಮಾರ್ಕದು,
ಅದೇನಿರ್ಲಿ ಬಿಡಿ.
ಕ್ಯಾಮ್ರಾದಲ್ಲಿ ಅಲ್ಲ, ಕ್ಯಾಮ್ರಾದಲ್ಲಿ ನಾನು ನೋಡ್ತೀನಿ. ಏನಾಯ್ತೆ?
ಅದೇನದು?
ಇದೇನಿದು?
ಕಚ್ಚಿರೋ ಮಾರ್ಕ್ ಅದು.
ಎಲ್ಲ ಹೋಗೋನೆ, ಎಲ್ಲ ಜಳ ಕಾಯ್ಕೊಂಬಂದಾನೆ.
ಅದೇನು ಬೊಗ್ ಏನು ಹೇಳು?
ಏನಮ್ಮ?
ಏನೋ ನಡೆಸ್ತವನಿ ನನ್ನ ಮಗ, ಬಡ್ಡಿ ಮಗ.
ಏನ್ ಹೇಳು, ಏನಾಯ್ತು?
ಏನಿದು?
ಇವತ್ತು ಏನು ಎಷ್ಟು ಗಂಟೆಗೆ ಬಂದ ಕೇಳಮ್ಮ, ಇವತ್ತು ಎಷ್ಟು ಗಂಟೆಗೆ ಬಂದ?
ಎಲ್ಲಿ ಎಲ್ಲಿ?
ಎಲ್ಲೋಗಿದ್ದೆ ನೀನು?
ಇಲ್ಲ, ಕೆಲ್ಸಕ್ಕೆ ಹೋಗಿದ್ದು.
ಬೆಳಿಗ್ಗೆ ಬೆಳಿಗ್ಗೆ ಹೋದವನು ಇವಾಗ ಬಂದಾನೆ,
ಏನಾಯ್ತು ಹೇಳ್ರಿ ಫಸ್ಟ್.
ಅದೇನದೆಲ್ಲ ಮಾರ್ಕು?
ಎಲ್ಲ ಕಿತ್ತಾಕೊಂಡು.
ಏನ್ ಮಾಡ್ಕಾಗೈತ?
ನಾನು ವ್ಲಾಗ್ ಮಾಡೋಣ ಅಂದ್ಕೊಂಡ್ರೆ ಏನೋ ಅರ್ಜುನ ಅದು. ಹೌದು, ಎಲ್ಲೋಗಿದ್ದು ಇಷ್ಟೊತ್ತು ಎಲ್ಲೋಗಿದ್ದೆ ನೀನು? ಅಮ್ಮ ಯಾರೋ ಕಚ್ಚಿರೋದಮ್ಮ ಅದು.
ಏನಾಯ್ತು?
ಅದೇನು ಅದೇನು
ಕಚ್ಚಿರೋದಲ್ಲ, ಹೊಡೆದಾಡಿರೋದು.
ಯಾರು ಕಚ್ಚಕ್ ಬರ್ತಾರವ?
ಅದೇನು ಅಂತ ಬೊಗಳ.
ಏನಾಯ್ತು ಹೇಳು ಫಸ್ಟ್, ನನಗೆ ಗೊತ್ತಿಲ್ಲ ಏನಾಯ್ತು ಏನಾಯ್ತು ಹೇಳು.
ಅಲ್ಲಮ್ಮ, ಅಮ್ಮ ಆಯಿತು, ಅದಲ್ಲ. ಇವಾಗ ಅವನು ಇಷ್ಟು ಇಷ್ಟೊತ್ತಾದರೂ ಅವ್ನು ಬಂದಿಲ್ಲ ಅಲ್ಲ, ಇಷ್ಟು ಇಷ್ಟೊತ್ತಾದ್ಮೇಲೆ ಬಂದ ಅಲ್ವ ಅವನು, ಅದನ್ನು ಕೇಳಿ ಬೇಕಾದ್ರೆ.
ಎಲ್ಲೋಗಿದ್ದೆ?
ನಾವು ಗಂಡ್ಮಕ್ಳು ಸಾವಿರ ಕಡೆ ಓಡಾಡ್ತೀವಿ.
ಎಲ್ಲೋಗಿದ್ದೆ? ಬೊಗಳು
ಸಾವಿರ
ಇರಮ್ಮ, ಆಯ್ತು
ಸರಿಯಾಗಿ.
ಓಡಾಡ್ತೀವಿ, ಸಾವಿರ
ಆಯ್ತು, ಏನಾಯ್ತು ಹೇಳ್ರಿ ಫಸ್ಟ್.
ಅದೇನದು ಗುರ್ತು?
ಏನ್ ಗುರ್ತಾಯ್ತೆ?
ಏನಿದೆ ಇಲ್ಲಿ?
ಏನ್ ಹೇಳು ಇರೋ,
ಏಯ್, ಏನದು
ಏ, ಅದೆಲ್ಲ ಇದು ಮಾಡ್ಬೇಡ ತೆಗಿ.
ಏನ ಇದು ಮಾಡ್ತಿಲ್ಲ ನಾನು, ನಾನು ನೋಡ್ತಾ ಇರೋದಷ್ಟೇ.
ಏನಿದು?
ಏನಾಗೈತಮ್ಮ?
ಇದೇನಿದು ಗುರ್ತು?
ಅಯ್ಯ ಮಾ, ಏನ್ ಹಂಗೊಡಿತಿದ್ಯಾ?
ಹೇಳು ಸರಿಯಾಗಿ, ಸರಿಯಾಗಿ ಹೇಳು, ಏನದು?
ಏನು ಏನಾಯ್ತು ಹೇಳು, ಏನು ಏನ್
ಏನದು?
ಅಲ್ಲ ಕಣ,
ಗುರ್ತು?
ಎಲ್ಲೋಗಿದೆ?
ಇವಾಗ ಆಯ್ತು, ನೀನು ಎಲ್ಲೋಗಿದ್ದೆ? ಯಾರೋ
ಎಲ್ಲೋಗಿದೆ ನೀನು?
ಅಯ್ಯೋ
ಕಚ್
ಎಷ್ಟು ಮಗನೇ? ಹಾ, ಬೆಳಿಗ್ಗೆ ಹೋದ ಇವಾಗ ಬಂದಿದ್ದೀರಾ, ಎಲ್ಲೋಗಿದೆ?
ಅಲ್ಲ, ಏನ್ ಗುರ್ತು? ಏ ಅಲ್ಲಿ ಏನೂ ಆಗಿಲ್ಲಪ್ಪ
ಅದೇನು ಗುರ್ತುಕೊಳ್ಳೋದು?
ಅಮ್ಮ ನಿಮ್ಮ ಪ್ರಕಾರ ಏನಮ್ಮ ಅದು?
ನನಗೇನು, ನನಗೆ ಏನಾಯ್ತು
ಎಲ್ಲ ಜಗಳ ಆಡ್ಕೊ ಬಂದಾನೇನೋ ಯಾರ ಹತ್ರ ಆದ್ರು.
ಕಿತ್ತಾಕೊಂಬಂದ, ಜಗಳ ಕಾಯ್ಕೊಂಬಂದಾನೆ.
ಅಮ್ಮ ಅದು ಯಾರೋ ಕಚ್ಚಿರೋದು ನಿಜವಾಗ್ಲು.
ಯಾರು ಕಚ್ತಕ್ಕೋಯ್ತಾರ ಅವನಿಗೆ?
ಅವನು ಯಾವುದೋ ಹುಡುಗಿ ಜೊತೆ
ಮೋ
ಹಾ,
ಹೋಗಿರ್ಬೇಕು, ಕಚ್ ಕಿಚ್ಚಿರ್ತಾನೆ ಅಷ್ಟೇ.
ಸುಮ್ಮನೆ ಏನಾಯ್ತಮ್ಮ ಏನಾಯ್ತಮ್ಮ? ಇಲ್ಲೇನಾರ ಆಯ್ತನಮ್ಮ?
ಎಲ್ಲಿ?
ಅಲ್ಲೇನೋ ಆಗಿಲ್ಲ,
ಅಲ್ಲಿ
ಅಲ್ಲೇನಾಗಿಲ್ಲ
ಇದೇನಿದು ಅಂತ ಕೇಳ್ತಾರದು.
ಅಲ್ಲಿ ಏನದು?
ಬೊಗಳು ಸರಿಯಾಗಿ ಏನು
ಅದೇನದು?
ಇರು, ಆಯ್ ಆಯ್ತಿರ್ರಿ.
ಅಂತ.
ಎಷ್ಟು ನಮ್ಮ ಮನೆ ಏನದು?
ನೋಡಿ ಹೆಂಗ್ ಕಚ್ಕೊಂಡವ್ರೆ.
ಏನ ಏನಾಯ್ತೆ?
ಕಚ್ಚಿಕೊಂಡಾಡೋಣ ಬಾರು ಹುಡುಗ.
ಗಾಯ ಕೂತೈತೆ ಅಲ್ಲಿ.
ಏನಮ್ಮ ಅದು?
ಏನದು? ನಾಯಿ ಮಾನ ಮರ್ಯಾದೆ ಇಲ್ವಾ ನಿನ್ಗೆ ನಿನ್ ಜನ್ಮಕ್ಕೆ?
ಹಾ,
ಇರು, ಅಲ್ಲ ಒಂದು ನಿಮಿಷ ನಂಗೆ ಮೊಬೈಲ್ ಕೊಡ್ರಿ, ನಾನು ಏನಾಯ್ತು ನೋಡ್ಕೋತು.
ಮಾನ್ಗೆಟ್ ಬಿಡಿ ಮಗ.
ನಿನ್ನ ಮೊಬೈಲಲ್ಲ ನೀನು ನೋಡ್ಕೋ.
ಇರು, ನನ್ನ ಮೊಬೈಲೇ ಐತಲ್ವಾ?
ಹ್ಞೂ
ಇರೋ ಒಂದು ನಿಮಿಷ. ಎಲ್ಲಮ್ಮ
ಅಲ್ಲಮ್ಮ, ನೀನೇನಮ್ಮ ನೀನು ಅಲ್ಲಿ ಯಾರ ಹತ್ರ ಕಚ್ಚಿಸ್ಕೊಂಬಂದವನೇ ಹಂಗೆ ನೋಡ್ಕೊಂಡು ಸುಮ್ಮನೆ ಇರು ನೀನಲ್ಲಿ.
ಇರು ಒಂದು ನಿಮಿಷ. ನಾನು ಏ ಅಮ್ಮ ಇರಮ್ಮ, ಯಾರು ಕಚ್ತಾರಮ್ಮ?
ಏ, ಅದೆಲ್ಲ ವಿಡಿಯೋ ಮಾಡ್ಬೇಡ, ತೆಗಿ
ಇರೋ,
ವಿಡಿಯೋ ಮಾಡ್ತಾ ಇಲ್ಲ ನಾನು, ನಿಜ.
ತೆಗಿಯ.
ಹ್ಞೂ ಆಯ್ತು, ತೆಗ್ದೆ ವಿಡಿಯೋ ಮಾಡ್ತಾ ಇಲ್ಲ ನಾನು.
ಯಾರು ಕಚ್ತಾರಮ್ಮ? ಯಾರು ಕಚ್ತಾರೆ ಹೇಳು ಫಸ್ಟ್.
ಅದೇನದು ಅಂತ ಕೇಳ್ತಾರದು ಬೊಗಳು.
ಆಯ್ತು, ಯಾರು ಕಚ್ತಾರೆ ಹೇಳು ಫಸ್ಟ್.
ಅದೇನು ಅಂತ ಬೊಗಳು. ಅದೇನು ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂತಿದ್ರೆ ಏನ್ ಇದು ಮಾಡ್ತಾ ಇದೀಯ ನೀನು? ಏನದು
ಇರೋ ನಿಮಿಷ ಆಯ್ತು. ಏನಾಯ್ತು ಅವನು ಅಲ್ಲಿ?
ಕೆಂಪಗಾಯ್ತೆ ಅಲ್ಲ, ಚ ಕಲ್ ಅದೇ ಅಲ್ಲ ಅಲ್ಲಿ ಅಲ್ಲಿ ಮಾರ್ಕ್ ಬಂದೈತೆ.
ಅಲ್ಲಚ್ಚತ್ತೆ.
ಏನದು ಬೊಗಳು? ನಾಯಿ
ಏ ಅಯ್ಯಪ್ಪ ಅಮ್ಮ, ಏ ಆಯ್ತಿರ ಆಯ್ತು,
ಬೊಗಳು ಅದೇನು ಬೊಗಳು? ಬೊಗಳು ಅದೇನು ಅಂತ? ಹ್ಞೂ, ಏನು
ಕಟ್ಟಿಕೊಳ್ಳ
ಏನಾಯ್ತು ನನಗೆ ಗೊತ್ತಿಲ್ಲ.
ಕಿತ್ತಾಡ್ಕೊಂಬಂದ ಎಲ್ಲಾದರೂ ಎಲ್ಲಾದ್ರೂ ಕಿತ್ತಾಡ್ಕೊ
ಮುದ್ದೆ ಕೋಲ್ ತಗೋಬಾಯಿ, ಮುದ್ದೆ ಕೋಲ್ ತಗೋಬಾ.
ಇರು.
ಬೊಗಳು ಅದೇನು ಅಂತ ಬೊಗಳು, ಬೊಗಳು ಏನು ಅಂತ.
ಸುಮ್ಮನೆ ಏನು ಆಗಿಲ್ಲ ಕಣವ ಅಲ್ಲಿ. ಏನು ಹೇಳು,
ಅಲ್ಲ ಕಣ,
ಎಲ್ಲ ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂತ ನಾವು ಇದು ಮಾಡ್ಕೊಂಡಿದ್ರೆ ಏನು ಏನು
ಏನಾಗಿಲ್ಲ ಏನಾಯ್ತು ಹೇಳು ನಿಮಿಷ. ಅಲ್ಲಿ
ಅಲ್ಲಿ ಮಾರ್ಕ್ ಬಂದೈತಪ್ಪ.
ನಿನ್ಗೆ ಅದು ಅಲ್ಲಿ ಮರ್ಕ್ ಥರ ಕಾಣಿಸ್ತೈತೆ ರಮ್ಮ.
ಏನೋ ಮಾರ್ತೈತಲ್ಲಿ.
ಏಯ್
ಅವನು ಏನೇನೋ ಹೇಳ್ತವನೆ, ಇಲ್ದಿರೋದೆಲ್ಲ.
ಸುಮ್ಮನೆ ತಾಳೆ ಹಾಕಿ ನಾಲ್ಕು ಎಲ್ಲೋಗಿದೆ ಅಂತ
ಓ ಇರೋ ಆಯ್ತು
ಬೊಗಳು ಏನು ಅಂತ ಬೊಗಳು,
ಕೇಳ.
ಬಾ, ಆಯ್ತಿರ. ಅಯ್ಯಪ್ಪ, ಏನು ಹಂಗೊಡಿತಿದ್ಯಾ?
ಬೊಗಳು ಬೊಗಳು ಏನು ಹೇಳು, ಅದೇನು ಅಂತ ಹೇಳು.
ಏ ಹೋಗ್ಲಿ ಬಿಡೆ,
ವಯಸ್ಸಿಗೆ ಬಂದಿರೋ ಹುಡುಗನ್ಗೆ ಈ ಮಾತು ಕೇಳ್ತಾರೆ ಯಾರು ತಂದೆ?
ಹೋಗ್ಲಿ ಬಿಡೆ.
ಈಗ ತಂದೆ ತಾಯಿ ಆದವರು ಇರೋ ವಯಸ್ಸಿಗೆ ಬಂದ ಹುಡುಗರ್ನ ಈ ಥರ ಕೇಳ್ತಾರೆ, ಏನಾರ ಇರ್ಲಿ ಏನೋ.
ಬೊಗಳು ಏನು ಅಂತ ಬೊಗಳು. ಹ್ಞೂ ವಯಸ್ಸು ತಾಯಿ ತಂದೆಗೆ ಎಂತ ಎಷ್ಟು ವಯಸ್ಸಾದ್ರೂ ಚಿಕ್ಕ ಮಕ್ಕಳೇ. ಬೊಗಳು ತಪ್ಪು ಮಾಡಿದ್ರೆ ಎಲ್ಲ ಏನದು ಅಂತ ಬೊಗಳು ಹೇಳೋದು.
ಅಲ್ಲಮ್ಮ ಆಯ್ತು ಆಯ್ತು, ಅಲ್ಲ ವಯಸ್ಸಿಗೆ ಬಂದ ಹುಡುಗರಿಗೆ ಸಾವಿರ ಇರ್ತವೆ, ನೀವು ಕೇಳ್ಬಾರ್ದು. ನೋಡಿ ನೋಡಿದ ಅಯ್ಯಪ್ಪ
ಅದೇನು ಅಂತ ಬೊಗಳು, ಏನು ಅಂತ
ಅಲ್ಲ, ನಿಂಗೆ ಮೀಸೆ ಕಟ್ಟ ಬಂದ್ಬಿಟ್ಟು ಅಂದ್ಬಿಟ್ಟು ಹೊರಡೋಗ್ಲಿ
ನೋಡಿ ನೋಡಿನು ನೋಡ್ದಂಗೆ ಇರ್ಬೇಕು ತಂದೆ ತಾಯಿಗಳು.
ಅದೇನು ಅಂತ ಬೊಗಳು ಅಂತ ಹೇಳ್ತಾ ಇರೋದು.
ಅಂದ್ರ
ಅದೇನು ಅಂತ ಬೊಗಳು,
ಮಗು ಏನಿಲ್ಲ, ಸುಮ್ಮನೆ ಕುತ್ಕೊಳ್ಳಮ್ಮ.
ಏಯ್ ಏನದು ಆಟಗಳು ನಿಂದು?
ಅದೇನಾಗೈತೆ ಹೇಳು. ಏ ಏನು ಇರಮ್ಮ, ಏನಾಗೈತೆ ಹೇಳು.
ಏನದು?
ಅದೇನ್ ಬೊಗಳ ನಾಯಿ ಮುಂದೆ.
ಏನು ಹೇಳ್ಬಿಡ ಹೋಗ್ಲಿ. ಕಚ್ಚಿರೋದ ಯಾರು?
ಚರಿ ಕಚ್
ಏ ಏನೋ ಕಚ್ಚೋದು
ಅದೇ ನೋಡು, ಕಚ್ಚಿದಾರೆ ಯಾರೋ, ಕಚ್ಚಿರ್ಬೇಕು ಅವನಿಗೆ.
ಏಯ್, ಏನ್ ಕಚ್ಚಕ್ ಹೋಯ್ತಾರೆ ಸುಮ್ಮನೆ.
ಚರಿ ಪರ್ಚಿರೋದೇನೋ ಅವಾಗಲೇ ಪರ್ಚಿದ್ಮೇಲೆ ಎತ್ಕೊಂಡ್ಮೇಲೆ ಬಂದ ತಕ್ಷಣ ಅದ
ಆಹಾ ಹಲೋ, ಇಲ್ಲಮ್ಮ,
ಆ ನಾ ಚಳಿ ಮೇಲೆ ಕೇಳ್ತಾ ಇರ್ತೀನಿ ಯಾವಾಗಲೂ.
ಯಾರೋ ಕಚ್ಚಿದಾರ ಅವನಿಗೆ.
ಎಲ್ಲ ಹೋಗಿ ಆಚೆ ಏನೋ ಮಾಡ್ಕೊಂಬಂದಾನೆ,
ಎಂತ ಬೇ ಎಂತ ಕಚಡ ಮುಂಡೆ ಮಕ್ಳುಗಳು.
ಅವನು ಫಿಲಮ್ ಹೋಗಿದ್ನಂತೆ. ಯಾರು ಯಾರು ಜನ ಇಲ್ದಿ ಜನ ಇಲ್ದಿರೋ ಮೂವಿಗೆ ಹೋಗಿದ್ನಂತೆ ಕಣಮ್ಮ.
ಇವನು ಇಲ್ದಿರೋದಕ್ಕೆಲ್ಲ ಹೇಳ್ತಾರಮ್ಮ. ಮೌ ಏನು? ಹೌದು ಹೌದು
ಏನಿಂತ ಕಚಡ ಆಟಗಳು ಆಡ್ತೀರೋ ಏನೋ ಗೊತ್ತಿಲ್ಲ.
ಮೋ ನಾನಾ ನಾನೇನು ಮಾಡಿದೆ? ನಾನು ಬೆ ಇಲ್ಲೇ ಇದ್ದೀನಲ್ಲ,
ಹೌದು ಹೌದು ನಿಮ್ಮ
ನೀನ್ ದೊಡ್ಡದಾಗಿ ನಾಚಿಕೆ ಮಾನ ಮರ್ಯಾದಿಲ್ವಾ ಹಂಗೆ ಹೇಳ್ತಿದೀಯಲ್ಲ?
ಹೆಂಗೆ ಹೇಳ್ತಾ ಇದ್ದೀನಿ ನಾನು?
ಹೌದು, ನಿನ್ನ ಅಭಿಪ್ರಾಯ ಏನು ಹಂಗಂದ್ರೆ?
ಏನ್ ನೀನ್ ನನ್ನ ಏನದು ಅಂತ ಕೇಳ್ತಾ ಇರೋದು?
ಏನು ಏನು
ಅವನೇನೋ ಜಗಳ ಗಿಳಗ ಆಡ್ಕೊ ಬಂದವನ್ ಯಾರ ಹತ್ರನೋ.
ಏನೋ ನೆಡೆಸ್ತಾವೆ ಮಕ್ಕಳು.
ಏ ಅಮ್ಮ, ಅಲ್ಲಿ ಹಚ್ಚಿದ ಅದು, ಅಲ್ಲಿ ಅಲ್ಲಿ ಮಾರ್ಕದು.
ಏನು ಏನೇನು ಏನಾಗೈತೆ, ಏನು ಹೆಂಗಾಗೈತೆ ಮಾರ್ಕು?
ಏನು ಗೊತ್ತಾ, ಅದು ಯಾರೋ ಮುತ್ತು ಕೊಟ್ಕೊಂಡು ಕಚ್ಚಿರ್ಬೇಕು, ಹಂಗಿದೆ ಅದು ಮಾರ್ಕ್.
ಏಯ್ ಏ ತಗದು ಹಂಗೆ ಬಾರಿಸ್ಬಿಡ್ತೀನಿ.
ಇವನು ನಾಲ್ಕು ಹಾಕಿ ಹೇಳ್ತೀನಿ, ಬರೀ ಇದೇ
ಹಾಂ,
ನೋಡು ಹೆಂಗ್ ಮಾತಾಡ್ತಾವನ ಅವನು.
ಮಾತಾಡ್ತಾನೆ.
ಬರೀ ತರಲೆ ಆಟಗಳು ಆಡ್ರಿ, ಇನ್ನೇನಿಲ್ಲ. ಹಾಂ,
ಏನಮ್ಮ ನನಗೆ ಗೊತ್ತೇ ಇಲ್ಲ, ನನಗೆ ಗೊತ್ತೇ ಇಲ್ಲಪ್ಪ.
ಯಾ ಜಗಳ ಜಗಳ ಆಡ್ಕೊಂಡ್ ಬಂದಿರ್ಬೇಕಮ್ಮ ನನ್ನ ಪ್ರಕಾರ.
ಏನ ಏನಾಯ್ತು ಎಲ್ಲಿ ಇಲ್ಲಿ ಈ ಕಡೆನಾ?
ಜಾಗ ಕಾಯ್ಕೊಂಬಂದಾನೆ, ಅದಕ್ಕೇನೆ
ಈ ಕಡೆ
ಏನಾಡಮ್ಮ ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ನಿಮ್ಗಳಿಗೆಲ್ಲ ಮಾನ ಮರ್ಯಾದೆ ಅನ್ನೋದು ಇದ್ರೆ ತಾನೇ ನಿಮ್ಗಳಿಗೆ.
ಅಲ್ಲ ಕಣಮ್ಮ,
ಮಾನ್ಗೆ ಬಡ್ಡಿ ಮಕ್ಕಳು ಬಸ.
ಏಯ್ ಹೋಗೋ ಬೇವರ್ಸಿ ನನ್ನ ಮಗನೇ.
ಈಗ ಒಂದು ಹೇಳ್ತೀನಿ ಕೇಳು, ವಯಸ್ಸಿಗೆ ಬಂದ ಮಕ್ಳಿಗೆ ಬಿಟ್ಬಿಡ್ಬೇಕು. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಆಟ ಆಡ್ಕೊಂಡು
ಹಾಂ, ಬಿಟ್ಬಿಡ್ಬೇಕು, ಚಪ್ಪಲಿ ತಗೊಂಡು ಹೊಡಿಬೇಕು, ಬಿಡೋದಲ್ಲ.
ಅವರು ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತಾರೆ,
ಹ್ಞೂ, ಹೆಂಗೇನ
ಹೌದಾ?
ನೀವು ಸುಮ್ಮನೆ ಇರಬೇಕು ಆಯ್ತಾ?
ಹ್ಞೂ, ಏನೇನು ಆಟ ಆಡ್ತೀಯ ಆಡು.
ಕಚಡ ನನ್ನ ಮಕ್ಳ ತಗೊಂಬಂದು ಇವ್ನು ಏನು ಇಂಥ ಲೋಫರ್ ಆಗಿ ಇವನಿಗೆ ಫಸ್ಟ್ ಮದುವೆ ಮಾಡೋಣ ಬಾ, ಹೋಗಿ ಕರ್ಕೊಬ.
ಆಟ ಆಡೋಕ್ಕೆಲ್ಲ ಬಿಟ್ಬಿಡ್ತಾರೆ ಅವನಿಗೆ.
ಯಾವ ಹುಡುಗಿಗೆ ಹೇಳು, ಇವನಿಗೆ ಫಸ್ಟ್ ಮದುವೆ ಮಾಡೋಣ.
ಫಸ್ಟ್ ಒಂದು ಮಾಡು.
ಯಾವ ಹುಡುಗಿಗೆ
ಯಾರೋ ಕಚ್ಚಿರೋದು,
ಮಗು ಯಾರು ಕಚ್ತಾರಮ್ಮ?
ಏ ತರಲೆ ನನ್ನ ಮಕ್ಳು ಹೋಗಿ ಚಪ್ಪಲಿ ತಗೊಂಡು ಹೊಡಿತೀನಿ ಹೇಳ್ತಾ ಇದ್ದೀನಿ ಕೇಳು, ಅತಿಯಾಗಿ ಆಡಿದ್ರೆ ನೀವು.
ಅಲ್ಲ ಏನಾಗೈತೆ ಅಂತ ನಿನ್ನ ಅಭಿಪ್ರಾಯ ಅಲ್ಲಿ
ಹಾಂ,
ಕಚ್ಚಿದ್ದಾರೆ ಅಂತ ಅಭಿಪ್ರಾಯ.
ನೋಡ. ಅವನೇ ಅವನೇ ಏನೇನೋ ಹೇಳ್ತಾನಮ್ಮ.
ಮಾ ಏ ಕೇಳಮ್ಮ, ಫೋನ್ ಬಿಡಮ್ಮ ಫಸ್ಟು ನೀನಲ್ಲಿ. ಅದೇನಮ್ಮ ಇದು ಆಟಗಳು ಇಂದು? ಏನೋ ಜಗಳ ಗಿಗಳ ಮಾಡ್ಕೊಂಬಂದವನ, ಏನಮ್ಮ ಅದು ಅರ್ಥ? ಆ
ಏನು ನಮಗೆ ನಿಜವಾಗ್ಲೂ ನಮಗೆ ಮೊದಲೇ ಟೆನ್ಷನ್ನು ಈ ಬೇವರ್ಸಿಗಳ್ದು, ಆ ಬೇವ ಎಲ್ಲ ಬೇವರ್ಸಿಗಳ್ದು ಟೆನ್ಷನ್ ಜಾಸ್ತಿ ಐತೆ ಆಯಿತಾ. ನೀವುಗಳು ಮತ್ತೆ ಟೆನ್ಷನ್ ಕೊಟ್ಟರೆ ನನಗೆ ನೋಡು ಸರಿ ಇರಲ್ಲ, ಹೇಳ್ತಾ ಇದ್ದೀನಿ. ಏನಿದು ಕರೆಕ್ಟಾಗಿ ಅದೇನು ಅಂತ ಬೊಗಳು ಬೊಗಳೇನು.
ಏನು ಹೇಳು ಅರ್ಜುನ, ಅದು ಆ ಕಡೆ ಹೇಳ್ಬಿಡಲ್ಲಿ.
ಏನು
ಅದೇನಲ್ಲಿ ಏನು ಜಗಳ ಆಡ್ಕೊಂಬಂದ, ಇಲ್ಲಾಂದ್ರೆ ಏನೋ ನಿಮ್ಮ ಹುಡುಗಿ ಕಚ್ಚಿದ್ಲ?
ಇನ್ಮೇಲೆ ಆಚೆ ಕಳ್ಸಲ್ಲ ಫಸ್ಟ್ ನಿನ್ನ.
ನೋಡವ, ಅವನು ಅವನೇ
ನಾನು ಕೇಳ್ತಾ ಇರೋದಮ್ಮ.
ಬಿಡ ಬಿಡಿ, ಅದೇನು
ಏನೇನೋ
ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಿಲ್ವಾ ನಿಮ್ಗಳಿಗೆ?
ಅಲ್ಲಲ್ಲ, ನಾನು ಕೇಳ್ತಾ ಇರೋದಮ್ಮ
ಆಮೇಲೆ ಕೊಡಿ.
ಏಯ್
ನಾನು.
ತಾಯಿ ತಂದೆ ಎದುರುಗಡೆ ಹುಡುಗಿ ಕಚ್ಚಿದ್ಲ ಅಂತ ಕೇಳ್ತೀಯಲ್ಲ, ಪರ್ಕೆ ಏಟ್ ಬೀಳ್ತಾವ ಇವಾಗ ನಿನಗೂನುವೆ.
ಅಲ್ಲ
ಇನ್ನೊಂದು ಹಾಕು ಹೇಳ್ತೀನಿ ಕೊಳ್ಳ ಕೊನೆ.
ಅಲ್ಲಮ್ಮ, ನಾನು ಹೇಳ್ತಾ ಇರೋದು ನಾನು
ಹಂಗೆ ಮಾತಾಡ್ತಾರೆ. ಏನ ಏನಾಗೈತಪ್ಪ, ಏನಾಗ್ಬಿಟ್ಟೈತಮ್ಮ ನನಗೆ?
ಅಯ್ಯೋ ಏನಾರ ಹೋಗಿ ಹಾಳಾಗಿ ಹೋಗ್ರಿ, ಏನಾರ ಮಾಡ್ಕೊಂಡು.
ಜಗಳ ಕಾಯ್ಕೊಂಡು ಮನೆಗೆ ಐತೆ.
ಆ ಸುಮ್ಮನೆ
ಹೇಳ್ತೀನಿ ನಾನೇ ಇವಾಗ ಲಾಗಲ್ಲಿ ಎಲ್ಲರಿಗೂ ಹೇಳ್ತೀನಿ, ಏನೋ ನೋಡ್ರಿ ಇವರು ಒಳ್ಳೆ ಹುಡುಗರು ಅಂತಿದ್ರಲ್ಲ ನೋಡ್ರಿ, ಹೇಳ್ತೀನಿ ಹೇಳ್ತೀನಿ ಎಲ್ಲರಿಗೂ ಹೇಳ್ತೀನಿ.
ನೀನು ಏನು ಹೇಳಿದ್ರು ನಮ್ಮ ಸಬ್ಸ್ಕ್ರೈಬರ್ಸ್ ನಂಬಲ್ವಲ್ಲ.
ಹ್ಞೂ
ನೀನು ಆಚೆ ಕಳ್ಸಲ್ವಲ್ಲ?
ಅದನ್ನ ಎಡಿಟ್ ಮಾಡ್ಬಿಡ್ತೀವಿ, ಎಡಿಟ್ ಕಟ್
ಎಡಿಟ್.
ಅಲ್ಲ, ನೀನು ಆಚೆನೇ ಕಳ್ಸಲ್ವಲ್ಲ, ಮನೇಲಿ ಕೂತ್ಕೊತೀನಿ.
ಕಟ್ ಮಾಡ್ಬಿಡ್ತೀವಿ.
ನೀನು ಹೇಳೋದೆಲ್ಲ ಎಡಿಟ್ ಅಮ್ಮ, ಕೆಟ್ಟದೇನು ಹೇಳ್ತೀಯಲ್ಲ ಎಡಿಟ್
ನೀನು ಇಲ್ದಿದ್ದಾಗ ಓಡೋಯ್ತೀನಲ್ಲ.
ಹಾಂ, ಬೀಗ ಹಾಕೊಂಡಿರ್ತೀನಿ.
ಅಮ್ಮ.
ಏ ಈ ಮುಂಡೆ ಮಕ್ಕಳನ್ನ ಓಡಿಸು ಎಲ್ಲಾದ್ರು.
ವಿಡಿಯೋ ರೆಕಾರ್ಡ್ ಆಗ್ತೈತಮ್ಮ. ಮಾಡಿದ ಪ್ರ್ಯಾಂಕ್, ನಾವು ಮಾಡಿದ ಪ್ರ್ಯಾಂಕ್ ಅಮ್ಮ, ನಿಜವಲ್ಲ ಪ್ರ್ಯಾಂಕ್
ನಾನು ಮಾಡ್ಬೇಡ ಅಂತ ಹೇಳಿಲ್ವಾ ನಿನಗೆ?
ಪ್ರ್ಯಾಂಕ್ ಬಾಟ್ಲಲ್ಲಿ ಏನ್ ಮಾಡ್ಕೊಂಡಿದ್ದಾರೋ
ವ್ಯವಸ್ಥೆ ನನ್ನ ಮಕ್ಕಳ, ನಾನು ನಿಜವಾಗ್ಲೂ ನನಗೆ ಭಯ ಹೋಗಿತ್ತು, ಏನಪ್ಪ ಇದು ಅಂತ.
ಬೇಕಾದ್ರೆ ನೋಡು, ವಿಡಿಯೋ ಬಂದ್ಮ್ಯಾಗ ನೋಡು.
ಅಲೋ ಹಾಂ ಹಾಂ ಹೇಳಿ ಹೇಳಿ.
ಓಕೆ, ನಮ್ಮಮ್ಮ ಫುಲ್ಲು ಗರಂ ಮಾಡ್ಬಿಟ್ಟಿದ್ರು.
ಅದು ವಿಡಿಯೋ.
ಓಕೆ, ಇವಾಗ ನಮ್ಮಂಗೆ ಅರ್ಜ ಇದೇನದು ವ್ಲಾಗಲ್ಲೇ ಏನದು ಫೋನ್ ಕಾಲ್ ಬಂದ್ಬಿಟ್ಟಿತ್ತು ಸ್ವಲ್ಪ. ಏನು ಅನ್ಸ್ತಮ್ಮ?
ಏನಮ್ಮ ಹೆಂಗಿತ್ತಮ್ಮ ಪ್ರ್ಯಾಂಕು?
ಏ ನನಗೆ ಸಖತ್ತು ಕೋಪ ಬಂದಿತ್ತು, ಬೇಜಾರು ಆಗಿತ್ತು. ಏನಪ್ಪ ನನ್ನ ಮಕ್ಕಳು ಈ ಥರ, ನಾವು ಎಷ್ಟು ನೀಟಾಗಿ ಎಷ್ಟು ಇದಾಗಿ ಬೆಳೆಸಿದ್ದೀನಿ ನಾನು, ನನಗೆ ಭಯನೇ ಆಗೋಗಿತ್ತು ನಿಜವಾಗ್ಲೂ.
ಹಂಗಂದ್ರೆ ಪ್ರೀತಿ ಮಾಡೋ ತಪ್ಪೇನಮ್ಮ?
ಹಂಗಂದ್ರೆ ಪ್ರೀತಿ ಮಾಡೋ ತಪ್ಪ?
ಪ್ರೀತಿ ಮಾಡೋ ತಪ್ಪ?
ನೀನು ಪ್ರೀತಿ ಬಗ್ಗೆ ಭಯ ಆಗಿತ್ತಾ ಇಲ್ಲ ಕಚ್ಚೋದ್ರ ಬಗ್ಗೆ ತಪ್ಪು?
ಪ್ರೀತಿ ಮಾಡೋ ತಪ್ಪಲ್ಲ, ಅಲ್ಲ ಇದು ನಾನು ಗಲಾಟೆ ಮಾಡ್ಕೊಂಡಿದ್ದಾನೆ ಏನೋ, ಇದಕ್ಕೆ ಏನೋ ಇದಕ್ಕೋ ಕೆಟ್ಟ ಹುಡುಗರ ಜೊತೆ ಹೋಗ್ಬಿಟ್ಟಿದ್ದಾನೆ ಅಂತ ಭಯ ಆಗ್ಬಿಟ್ಟಿತ್ತು.
ಎಲ್ಲ ಹೊರಗಡೆ ಜಗಳ ಜಗಳ ಎಲ್ಲ ಕಾಯ್ಕೊಂಡು ಅಂತ
ಮಾ ಲೈಫಲ್ಲಿ ಕೆಟ್ಟ ಹುಡುಗರ ಜೊತೆ ನಾವು ಯಾವತ್ತೂ ಹೋಗಲ್ಲ, ಅದು ಅರ್ಥ ಮಾಡ್ಕೋ.
ಅದೇ
ಮತ್ತು ನನ್ನ ಪ್ರಕಾರ ಅವನು
ಆ ಥರ ಹೋಗ್ಬಾರ್ದು. ಏನು ಗೊತ್ತಾ, ಒಳ್ಳೇದೇ ಮಾಡಬೇಕು, ಒಳ್ಳೇದನ್ನೇ ಹೇಳ್ಬೇಕು. ಕೆಟ್ಟ ಈಗ ಸುಳ್ಳು ಹೇಳ್ತಾರೆ, ಸುಳ್ಳು ಎಲ್ಲದಕ್ಕೂ ಯಾವುದೋ ಒಂದು ಸಮಯ ಸಂದರ್ಭ ಅಂತ ಸುಳ್ಳು ಹೇಳ್ತಾರೆ. ಸುಳ್ಳು ಜಾಸ್ತಿ ಹೇಳ್ಬಾರ್ದು ಆಯಿತಾ, ಕೆಟ್ಟದಕ್ಕೆ ಹೋಗ್ಬಾರ್ದು.
ಏನು ಗೊತ್ತಾ, ನನ್ನ ಪ್ರಕಾರ ಅರ್ಜುನು ಕಚ್ಚಿಸ್ಕೊಂಬಂದಿದ್ದಾನೆ ಅಂತ ಹೇಳ್ದೆ ತಾನೆ. ನೀನು ಅದೇ ಅದನ್ನೇ ನೀನು ಬ್ಲಾಕ್ ಮಾಡಬೇಕಿತ್ತು.
ಅದೇ ಅಯ್ಯೋ,
ಕಚ್ಚಿಸ್ಕೊ ಬಂದವನೆ ಅಂತಂದರೆ ನನಗೆ ಸಖತ್ ಕೋಪ ಬಂದಿತ್ತು, ಬೇಜಾರಾಗಿತ್ತು.
ಆ ಲಿಪ್ಸ್ಟಿಕ್ ಎಲ್ಲ ಕಾಣಿಸ್ಲಿಲ್ವೇನಮ್ಮ? ಲಿಪ್ಸ್ಟಿಕ್ ಹಾಕಿದ್ದ ಹಾಕ್ಲಿಲ್ವ ನೋಡು,
ಏ ಬಂದೇ ಇಲ್ಲ ಅರ್ಜುನ್, ಎತ್ಕೊಂಡಿಲ್ಲ, ಬಟ್ ಅದು ಕೆಂಪಗಾಗ್ಬಿಟ್ಟಿತ್ತು.
ಕೆಂಪಗಾಗಿದ್ಯಾ?
ಹ್ಞೂ ಹ್ಞೂ ಕಾಣಿಸಿದೆ.
ಕಾಣಿಸೈತಾ?
ಅದಕ್ಕೆ ಅವಮ್ಮ ಅಷ್ಟೊಂದು ಹೆದರ್ಕೊಂಡಿದ್ದು.
ನಾನು ಆ ಕೆಂಪುಗೆ ಆ ಬಾಟ್ಲಲ್ಲಿ ಏನ್ ಮಾಡಿದ್ರು ಕೆಂಪುಗೆ ಆಯ್ತಾ ಇಲ್ಲ.
ನನಗೇನಂತಂದರೆ ಕೆಟ್ಟವ್ರ ಸಹ ನನ್ನ ಮಕ್ಕಳನ್ನ ಆ ಥರ ಬೆಳೆಸ್ಕೊಂಬಂದಿದ್ದೀನಿ ನಾನು. ನನಗೆ ಅದೇ ಭಯ ಆಗೋಗಿತ್ತು. ತರಲೆ ನನ್ನ ಮಕ್ಕಳ, ನೀವು ಮಾಡೋದೆಲ್ಲ ಬರೀ ಇಂಥ ಕೆಲಸಗಳು ಮಾಡ್ತೀರಾ.
ನೆಕ್ಸ್ಟ್ ಇನ್ನೂ ಒಂದು ಒಳ್ಳೆ ಪ್ರ್ಯಾಂಕ್ ಮಾಡೋಣ. ಏನಂತೀಯಮ್ಮ?
ಏಯ್ ಹೋಗ ಸುಮ್ಮನೆ.
ಈಗಲೇ ಸದ್ಯಕ್ಕೆ ಮಾಡಲ್ಲ, ಈಗಲೇ ಮಾಡೋದು ಗೊತ್ತಾಗ್ಬಿಡುತ್ತೆ.
ಈಗ ಗೊತ್ತಾಗ್ಬಿಡುತ್ತೆ ಈಗ ಮಾಡಿದ್ರೆ. ಮತ್ತೆ ಒಂದು ಪ್ರ್ಯಾಂಕ್ ಅಲ್ಲಿ ಕಾಯ್ತಾ ಇರಿ ಅಲ್ಲಿವರೆಗೂ.
ಯಾವಾಗ ಮಾಡ್ಬೇಕು ಅವಾಗ ಮಾಡ್ತೀವಿ ನೋಡ್ತಾ ಇರಿ. ಸೊ ತುಂಬಾ ಜನ ಕೇಳ್ತಿದ್ರಿ ಪ್ರ್ಯಾಂಕ್ ವಿಡಿಯೋ ಬೇಕು, ಪ್ರ್ಯಾಂಕ್ ವಿಡಿಯೋ ಬೇಕು ಅಂತ.
ಎಷ್ಟೋ ವರ್ಷ ಆಗಿತ್ತು ಮಾಡಿ ನಾವು.
ನಮ್ಮ ಅಜ್ಜಿ ಅಜ್ಜಿಗೆ ಅಮ್ಮ ಪಾಪ ಲಾಸ್ಟ್ ಪ್ರ್ಯಾಂಕ್ ಮಾಡಿದ್ದು.
ಪಾಪ ನಮ್ಮ ಅಮ್ಮನ ಜ್ಞಾಪಕ ಬರುತ್ತೆ.
ನಮ್ಮ ದೊಣ್ಣೆ ಕೋಲೆಲ್ಲ ಹತ್ಕೊಬಿಟ್ಟಿದ್ರು ಹೊಡಿಯೋದಕ್ಕೆ, ಬುಡ ಬಿಚ್ಬಿಡ್ತಿದ್ದ ನಂದು.
ಬುಚ್ಚದಲ್ಲ ಸರಿಯಾಗಿ ಕೊಡ್ತಾ ಇದ್ದೆ.
ಕೈ ಕಾಲೆಲ್ಲ.
ಅಲ್ಲ ನೀನು ಅದು ದೊಣ್ಣೆ ಕೋಲ್ ಡ್ಯಾಡಿ ತಂದ್ಕೊಡೋದು ನೋಡ್ಬೇಕು.
ಅವ್ವ.
ಡ್ಯಾಡಿಗೆ ನಾನು ಸೊನ್ನೆ ಮಾಡ್ತಾ ಇದ್ದೀನಿ, ಗೊತ್ತೇ ಆಗ್ತಾ ಇಲ್ಲ, ಸುಮ್ಮನೆ ಸುಮ್ಮನಿರೋ ಅನ್ಕೊಂಡ್ ಬರ್ತಾ ಇತ್ತಲ್ಲಿ.
ನಾನು ನಿಜವಾಗ ಏನೋ ಮಾಡ್ಕೊಂಡು ಬಂದೆ ಅನ್ಕೊಂತೀನಿ.
ಅಯ್ಯೋ
ಜಡ ಬೇಕು ಅವ್ನು ಯಾವುದೇ.
ಅಯ್ಯೋ ದೇವ್ರೇ.
ಅವನು ಮೊದಲೇ ಶಾರ್ಟ್ ಟೆಂಪರು, ಸರಿ ಇಲ್ಲ ಮುದವಿ.
ಹ್ಞೂ
ಹೋದ್ರೆ ಆಚೆ ಹೋಗ್ಬಿಟ್ರೆ ಅಷ್ಟೇ. ಅವ್ನು ಬರೋ ಗಂಟ ನಮ್ಗೆ ಎದಕ್ಕೆ ಆಯ್ತಾ ಇರ್ತದೆ, ಮನೆ ಬರೋ ಗಂಟ.
ಹ್ಞೂ
ಸೊ ಓಕೆ, ನಿಮ್ಮ ನೀವೆಲ್ಲರೂ ಈ ಪ್ರ್ಯಾಂಕ್ ವಿಡಿಯೋನ ಎಂಜಾಯ್ ಮಾಡಿರ್ತೀರ ಅಂತ ಅನ್ಕೊಳ್ತಾ ಇದೀವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.
ಹೋಗಪ್ಪ, ಒಳ್ಳೆ ಕೆಲಸ ಮಾಡ್ತೀರ.